ಹಾಯ್ ಹಲೋ ವೀಕ್ಷಕರೇ, Usha's kitchen vlogsಗೆ ಸ್ವಾಗತ. ನಾವು ಈ ದಿನ ಹಣ್ಣು ಮತ್ತು ತರಕಾರಿಗಳಲ್ಲಿ ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇದು ಕಲ್ಲಂಗಡಿ ಹಣ್ಣಲ್ಲಿ ಕೆತ್ತನೆ ಮಾಡಿದ್ದಾರೆ. ನಿಜವಾಗ್ಲೂ ಅವರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಬೇಕು. ಇದರ ಶ್ರಮ ಎಷ್ಟಿರುತ್ತೆ ಅಂತ ಅವರಿಗೆ ಗೊತ್ತಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಕಲೆ ಕೊಟ್ಟಿರ್ತಾನೆ ದೇವರು. ಅದನ್ನು ನೀವು ಉಪಯೋಗಿಸಿ, ಜನಗಳಿಗೆ ತೋರಿಸಿ, ನೀವು ಸಹ ಸಾಧನೆ ಮಾಡಿ ಏನಾದರೂ ಮಾಡಬೇಕು. ಸುಮ್ಮನೆ ನಾವು ಹೈಡಾಗಿರಬಾರ್ದು. ನೋಡಿ, ಈ ಥರ ಎಲ್ಲ ಸಾಧನೆ ಮಾಡಿದರೆ ನಿಜವಾಗ್ಲೂ ಇದು ಎಷ್ಟು ಕಷ್ಟ ಇರುತ್ತೆ ಅಂದರೆ ಅವರಿಗೆ ಗೊತ್ತಿರುತ್ತೆ. ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಸೂಪರಾಗಿದೆ ಮಾತ್ರ. ಹ್ಯಾಟ್ಸ್ ಆಫ್ ಅವರಿಗೆ, ಮಾಡಿರೋರಿಗೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕುಂಬಳಕಾಯಲ್ಲಿ ಪಾಟ್ ಮಾಡಿದ್ದಾರೆ ನೋಡಿ, ಫ್ಲವರ್ ಇಟ್ಟಿದ್ದಾರೆ, ಹೆಂಗೆ ಕಾಣ್ತಾ ಇದೆ ನೋಡಿ, ಅದು ಸೂಪರಾಗಿ ಕಾಣ್ತಾ ಇದೆ. ಅಷ್ಟೇ ಅವ್ರದ್ದು ಶ್ರಮ ಇರುತ್ತೆ ಕೂಡ. ತುಂಬ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ. Thank you.